ಇಷ್ಟು ದಿನ ಒಂದು ಲೆಕ್ಕ ಆದ್ರೆ ಇವತ್ತಿನಿಂದ ಮತ್ತೊಂದು ಲೆಕ್ಕ. ಹೌದು, ಅದು ಹೊಸ ಲೆಕ್ಕ. ಯಾಕಂತಂದ್ರೆ ಜನಸಾಮಾನ್ಯನ ಜೇಬಿಗೆ ಕತ್ತರಿ ಹಾಕುವಂತಹ ಕೆಲವು ಕ್ರಮಗಳು ಇವತ್ತಿನಿಂದ ಜಾರಿ ಆಗ್ತಾ ಇದೆ. ರಾಜ್ಯದ ಜನರೇ, ಇದು ಖಂಡಿತವಾಗ್ಲೂ ಏಪ್ರಿಲ್ ಫುಲ್ ಅಲ್ವೇ ಅಲ್ಲ, ಇದು ಏಪ್ರಿಲ್ ಶಾಕ್. ಇವತ್ತಿನಿಂದ ಹೊಸ ವಿತ್ತೀಯ ವರ್ಷ ಆರಂಭ ಆಗ್ತಾ ಇದೆ. ಈ ಮೂಲಕ ಜನಸಾಮಾನ್ಯನ ಜೇಬಿಗೆ ಕತ್ತರಿ ಹಾಕುವ ಕೆಲವೊಂದಿಷ್ಟು ಕ್ರಮಗಳು ಜಾರಿಯಾಗಿದೆ. ಇವತ್ತಿನಿಂದ ರಾಜ್ಯದ ಜನರ ಜೇಬು ಖಾಲಿ ಖಾಲಿ. ಇದು ಖಂಡಿತವಾಗ್ಲೂ ಏಪ್ರಿಲ್ ಫೂಲ್ ಅಲ್ಲ, ಏಪ್ರಿಲ್ ಶಾಕ್ ಇದು. ಗ್ಯಾರಂಟಿ ಸರ್ಕಾರದಲ್ಲಿ ದುಡ್ಡಿದ್ದವನೇ ಮಹಾಶೂರ, ದುಬಾರಿ ದುನಿಯಾ ಆಗ್ಬಿಟ್ಟಿದೆ. ಹಾಲು, ಮೊಸರು, ಕರೆಂಟ್ ಶಾಕ್ ಮೇಲೆ ಶಾಕ್, ಕಸದ ಮೇಲೂ ಕೂಡ ಸೆಸ್, ಟೋಲ್ ಸುಂಕದ ದರ ಏರಿಕೆಯ ಬಿಸಿ ಈಗಾಗಲೇ ಜನಸಾಮಾನ್ಯನಿಗೆ ತಟ್ಟಿದೆ. ಹಾಲು, ವಿದ್ಯುತ್ ಜೊತೆ ಜೊತೆಗೆ ಕಸ ಎತ್ತೋದಕ್ಕೂ ಕೂಡ ಕೊಡಬೇಕು ಕಾಸು. ಹೋಟೆಲ್ಗೆ ಕಾಫಿ ಕುಡಿಬೇಕು ಅಂತ ಹೋದ್ರೆ ಅಲ್ಲೂ ಕೂಡ ಶಾಕ್, ಯಾಕಂದ್ರೆ ಅದು ಕೂಡ ಹೆಚ್ಚಳ. ಕರೆಂಟ್ ಬಿಲ್ ನೋಡಿದ್ರೆ ನಿಂತಲ್ಲೇ ಕರೆಂಟ್ ಶಾಕ್ ಹೊಡೆಯತ್ತೆ ಅಂತಹ ಸ್ಥಿತಿ ಈಗ ದುಬಾರಿ ದುನಿಯಾದಲ್ಲಿ. ಹೊಸ ವಾಹನ ಖರೀದಿ ಮಾಡಿದ್ರೂ ಕೂಡ ಹೆಚ್ಚುವರಿ ಸೆಸ್ ಕೊಡ್ಲೇಬೇಕು. ಹಾಗಾಗಿನೇ ಹೇಳಿದ್ದು, ಇಷ್ಟು ದಿನ ಒಂದು ಲೆಕ್ಕ ಆದ್ರೆ ಇವತ್ತಿನಿಂದ ಮತ್ತೊಂದು ಲೆಕ್ಕ, ಅದು ಹೊಸ ಲೆಕ್ಕ, ಹೊಸ ವಿತ್ತೀಯ ವರ್ಷ ಆರಂಭ ಆಗಿದೆ. ಸೊ ಹಾಗಾಗಿ ಎಲ್ಲವೂ ಕೂಡ ದುಬಾರಿ. ಯಾವ ಯಾವ ವಸ್ತುಗಳ ಮೇಲೆ ಎಷ್ಟೆಷ್ಟು ದರ ಹೆಚ್ಚಳ ಅನ್ನೋದನ್ನ ಸ್ಕ್ರೀನ್ ನಲ್ಲಿ ನಾವು ನೋಡ್ತಾ ಇದ್ದೀವಿ. ನಂದಿನಿ ಹಾಲು 1 ಲೀಟರ್ಗೆ 4 ರೂಪಾಯಿ ಹೆಚ್ಚಳ ಆಗಿದೆ. ಇದರ ಜೊತೆಗೆ ನಂದಿನಿ ಮೊಸರು ಇದು ಕೂಡ ಹೆಚ್ಚಳ. ಇನ್ನು ಕರೆಂಟ್ ಯೂನಿಟ್ಗೆ 36 ಪೈಸೆ ಏರಿಕೆ ಆಗಿದೆ. ಕರೆಂಟ್ ಶಾಕ್ ಇವತ್ತಿನಿಂದ. ಇನ್ನು 1 ಲೀಟರ್ ನೀರಿನ ದರ ಏರಿಕೆ ಆಗಿರೋದು 1 ಪೈಸೆ. 1 ಲೀಟರ್ ನೀರು 1 ಪೈಸೆ ಹೆಚ್ಚಳ ಆಗಿದೆ. ಇನ್ನು ಹೊಸ ವಾಹನ ಖರೀದಿ ಮಾಡೋರ್ಗೆ ಸೆಸ್ನ ಹೆಚ್ಚಳ 500 ರೂಪಾಯಿಂದ 1000 ರೂಪಾಯಿವರೆಗೂ. ರಿನೀವಲ್ ಶುಲ್ಕ 5ರಿಂದ 8 ಸಾವಿರಕ್ಕೆ ಹೆಚ್ಚಳ ಆಗಿದೆ. ದುಬಾರಿ ದುನಿಯಾದಲ್ಲಿ ಪ್ರತಿಯೊಂದು ವಸ್ತುವಿನ ಬೆಲೆಯೂ ಕೂಡ ಡಬಲ್. ಮುದ್ರಾಂಕ ಶುಲ್ಕ 50ರಿಂದ 500 ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಇನ್ನು ಅಫಿಡವಿಟ್ ಶುಲ್ಕ 20 ರೂಪಾಯಿಂದ 100 ರೂಪಾಯಿವರೆಗೂ ಕೂಡ ಹೆಚ್ಚಳ ಮಾಡಲಾಗಿದೆ. ಟೋಲ್ ದರ 5% ಹೆಚ್ಚಳ ಆಗಿದೆ. ಎಲ್ಲವೂ ಕೂಡ ಇವತ್ತಿನಿಂದ ಜಾರಿಯಾಗ್ತಾ ಇರುವಂಥದ್ದು. ಇನ್ನು ಲಿಫ್ಟ್, ಟ್ರಾನ್ಸ್ಫಾರ್ಮರ್ ರಿನೀವಲ್ ಶುಲ್ಕ ಹೆಚ್ಚಳ ಆಗಿದೆ.
ಇನ್ನು ನಂದಿನಿ ಹಾಲು ದುಬಾರಿ ಆಯಿತು ಅನ್ನೋದನ್ನ ನಾವು ಹೇಳಿದ್ವಿ. ಯಾವ್ಯಾವ್ದರ ಬೆಲೆ ಎಷ್ಟೆಷ್ಟು ಅಂತ ನೋಡ್ತಾ ಹೋಗೋದಾದ್ರೆ ಟೋನ್ಡ್ ಹಾಲಿನ ಬೆಲೆ ದರ ಹೆಚ್ಚಳ ಆಗಿದೆ. ಇನ್ನು ಹೈಮೋಜಿನೈಸ್ಡ್ ಟೋನ್ಡ್ ಬೆಲೆ 43 ರೂಪಾಯಿಂದ 47 ರೂಪಾಯಿ ಒಂದು ಲೀಟರ್ಗೆ. ಹಸುವಿನ ಹಾಲು ಹಸಿರು ಪ್ಯಾಕೆಟ್ ಇದು ಒಂದು ಲೀಟರ್ಗೆ 46 ರೂಪಾಯಿ ಇತ್ತು, ಇವತ್ತಿನಿಂದ 50 ರೂಪಾಯಿ ಕೊಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.